ಹಾಯ್, ನಮಸ್ತೆ. ಇದು Geethagubbi YouTube channel. Please subscribe ಮಾಡ್ಕೊಳ್ಳಿ.
ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಮ್ಮ ಬೇಗ.
ಯಾಕೆ?
ಅಲ್ಲಿ ಫೋನ್ ಮಾಡಬೇಕಂದ್ರೆ ನೀನು
ಅಲ್ಲಿ ಏನಕ್ಕೆ ಹಾಕಿರ್ತಾರೆ ನಂಬರು?
ಫೋನ್ ಮಾಡಕ್ಕೆ, ಆಮೇಲೆ ಏನಾರ ಕೇಳ್ಬೇಕು ಅಂದ್ರೆ.
ಇವೆಲ್ಲ ಚೆನ್ನಾಗಿ ತಿಳ್ಕೊಂತೀಯ ನೀನು.
ಈ ನಂಬರ್ ಹೊಡೆಯೋಣ.
ಅದು ನೀನು ಓದ್ಲಿ ಅಂತ ಬರ್ಕೊಟ್ಟಿರೋ ನಂಬರು.
ಇದು?
ಅದು ಅವ್ರ ಫೋನ್ ನಂಬರ್.
ಇದ್ರೊಳಗಡೆ ತೋರಿಸ್ತೀನಿ. ಇದೇನಕ್ಕೆ?
ಬಬ್ಬು ಏನು ಮಾಡ್ತಾನೆ ನೋಡೋಣ.
ಶಿವಪ್ಪ ಮದೇವ, ಶಿವಪ್ಪ ಶಿವಪ್ಪ ಮದೇವ.
ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸಿ ಪಾಪನಿಗೂ ಬಾಕ್ಸ್ಗೆಲ್ಲ ಹಾಕಿ ರೆಡಿ ಮಾಡಿ ಅವನನ್ನು ಸ್ಕೂಲಿಗೆ ಕಳಿಸಿ 11 ಗಂಟೆ ಆಯಿತು. ಆಗ ಪಾಪಕ್ಕೆ ಸರಿ ಮಾಡಿಸಿ ತಿನ್ನೋಣ ಅಂತ ಮಾಡ್ತಾಯಿದ್ದೀನಿ.
ಬುಬ್ಬುಮಾ, ಬುಬ್ಬು ತುತ್ತು ತಿಂತೀರಾ ಇಲ್ಲಿ?
ಅವ್ನಿಗಾಲೇ 6 ತಿಂಗಳು ತುಂಬಿ ಕಂಪ್ಲೀಟ್ ಆಗಿದೆ 6 ತಿಂಗಳು. ಸೊ ಅದಕ್ಕೆ ಸರಿ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಒಂದು 15 ಡೇಸ್ ಆಯಿತು ಸರಿ ಸ್ಟಾರ್ಟ್ ಮಾಡಿ. ಸೊ ಅದಕ್ಕೆ ವೀಡಿಯೋ ಮಾಡಿದೆ, ಆಟ ಆಡ್ತಾಯಿದ್ದ. ನೆಕ್ಸ್ಟು ಸೊಪ್ಪು ತಂದಿದ್ದೆ, ಅನ್ಗೊನೆ ಸೊಪ್ಪು ನಮ್ಮ ತೋಟದಲ್ಲಿ ಸಿಕ್ಕಿತ್ತು. ಒಂದು 5-6 ಥರ ಅನ್ಗೊನೆ ಸೊಪ್ಪೆಲ್ಲ ಸಿಕ್ಕಿತ್ತು. ತೊಗೊಂಡು ಬಂದು ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೆ ಸೋಸ್ಕೊಂಡು. ಅದು ಅಕ್ಕಿವರಿ ಸೊಪ್ಪು ಅಂತ ಅಂತಾರೆ. ಎಲ್ಲ ಥರ ಗಾಣಕೆ ಸೊಪ್ಪು, ಅನ್ಗೊನೆ ಸೊಪ್ಪು ಎಲ್ಲ ಹಾಕಿ ಬಸ್ಸಾರು ಮಾಡೋಣ ಅಂತ ಕ್ಲೀನ್ ಮಾಡ್ತಾಯಿದ್ದೀನಿ. ಸ್ಕೂಲಿಂದ ಬರೋ ಅಷ್ಟೊತ್ತಿಗೆ ಅಡುಗೆ ಮಾಡಿರಬೇಕು. ಸೊ ಅದಕ್ಕೆ
ಫುಲ್ಲು ಅದನ್ನ
ಬಂದರು ಸಾಹೇಬರು.
ಫುಲ್ಲು ಆಟ ಆಡ್ಬಿಟ್ಟು ಎಲ್ಲ ಇವ ಚೀಲಕ್ಕೆ ತುಂಬ ಹಾಕ್ಬಿಟ್ಟು ಇಟ್ಬಿಡ್ತೀನಿ. ನಾಳೆಗೆ ಆದ್ಮೇಲೆ ನಾಳೆಗೂ ಆಟ ಆಡ್ತೀನಿ.
ಮತ್ತೆ ಅದನ್ನು ಎಸೆಯೋದು ಬೇಡವಾ?
ಬೇಕಾ? ಹಾ, ಬೇಡ, ಸಾಬೂನ ಕೊಡು ಅಷ್ಟೇ.
ತಿಂಡಿಗೆ ಶಾವಿಗೆ ಮಾಡಿದ್ದೆ, ಅದೇ ಸ್ವಲ್ಪ ಇಟ್ಟಿದ್ದೆ. ಸ್ಕೂಲಿಂದ ಬಂದು ಅದನ್ನೇ ತಿಂತಾ ಇದ್ದಾನೆ. ನನಗೆ ತುಂಬ ಇಷ್ಟ ಉಪ್ಪಿಟ್ಟು, ರವೆ ಉಪ್ಪಿಟ್ಟು, ಶಾವಿಗೆ ಉಪ್ಪಿಟ್ಟು, ಅವಲಕ್ಕಿ ಉಪ್ಪಿಟ್ಟು. ಸೊ ಅವನಿಗೋಸ್ಕರ ಸ್ವಲ್ಪ ಸಂಜೆ ಮಡಗಿರ್ತೀನಿ, ಸ್ಕೂಲಿಂದ ಬರ್ತಿದ್ದಂಗೆ ತಿನ್ನಲಿ ಅಂತ. ಹಾಸಿಗೆ ಯಾಕೆ ಎತ್ತಿಲ್ಲ ಅಂದರೆ ತುಂಬ ಮಳೆ ಬರ್ತಿತ್ತು, ತುಂಬ ಚಳಿ ಇತ್ತು. ಪಾಪನ ನೆಲದ ಮೇಲೆ ಹಾಕೋದಷ್ಟು ಸರಿ ಇರಲ್ಲ ಅಂದ್ಬಿಟ್ಟು ಸೊ ಹಾಸಿಗೆ ಮೇಲೆ ಬಿಟ್ಟಿರ್ತೀನಿ, ಹಾಸಿಗೆ ಎತ್ತಕ್ಕೆ ಹೋಗಲ್ಲ.
ಚೆನ್ನಾಗಿದೆ ಈ ವಿಡಿಯೋ.
ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಾಕು ಬಿಡಮ್ಮ.
ಮತ್ತು ಸಂಜೆ ಆಗಿತ್ತು. ಅವನಿಗೂ ಸ್ನಾನ ಮಾಡಿಸಿ ಇವನಿಗೂ ಸ್ನಾನ ಮಾಡಿಸಿ ಆಟ ಆಡಲಿ ಅಂತ ಬಿಟ್ಟಿದ್ದೆ. ಒಂದು 4 ಗಂಟೆ 4:30 ಆಗಿತ್ತು. ತುಂಬ ಮಳೆ ಇರೋದ್ರಿಂದ ಮನೆಯೆಲ್ಲ ಕತ್ಲೆ ಕತ್ಲೆ, ಮತ್ತು ಕರೆಂಟ್ ಬೇರೆ ಇರಲಿಲ್ಲ. ಮಳೆ ಬಂದರೆ ಹಳ್ಳಿ ಕಡೆ ಮೇನ್ ಕರೆಂಟ್ ಇರಲ್ಲ. ಸೊ ಹಾಗಾಗಿ ಕತ್ಲೆ ಇದ್ದಿದೆ ಅಂತ ಟಾರ್ಚ್ ಹಾಕೊಂಡು ಕೂತಿದ್ದೆ. ಹಾಗೆ ವಿಡಿಯೋ ಮಾಡಿದೆ. ಪಾಪು ಆಟ ಆಡ್ತಾ ಇದ್ನಲ್ಲ, ಸೊ ಅದಕ್ಕೆ ಅವನು ಮಲಿಕೊಂಬಿಟ್ಟಿದ್ದ. ಅದಕ್ಕೋಸ್ಕರ ನಿಧಾನಕ್ಕೆ ಇವನನ್ನು ಆಟ ಆಡಿಸ್ಕೊಂಡು ಕೂತಿದ್ದೆ. ಅವ್ನು ಮಲಗಿದ್ದಾಗ ಇವನು ಎದ್ದಿರ್ತಾನೆ, ಇವನು ಮಲಗಿದ್ದಾಗ ಅವನು ಎದ್ದಿರ್ತಾನೆ. ಇಬ್ಬರೂ ನೋಡ್ಕೊಳೋದ್ರಲ್ಲೇ ಆಗೋಗುತ್ತೆ. ನನಗೆ ನಿದ್ದೆ ಮಾಡೋಕ್ಕೆ ಟೈಮ್ ಸಿಗಲ್ಲ ಮಧ್ಯಾಹ್ನ.
ಕೇಳ್ಕೊಳ್ಳ ಒಂದೊಂದು ಸೈಡ್ ವಿಡಿಯೋ ಮಾಡ್ಬೇಡ.
ಸೊ ಸ್ವಲ್ಪ ಕಕ್ಕೊಂಬಿಟ್ಟಿದ್ದ. ಸೊ ಅದಕ್ಕೆ ಮತ್ತೆ ಬಟ್ಟೆ ಎಲ್ಲ change ಮಾಡಿ ಅವನು ಎತ್ಕೊಂಡಿದ್ದ, ಅವನಿಗೆಲ್ಲ ಕಕ್ಬಿಟ್ಟಿದ್ದ.
Close, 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 open, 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 fat, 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 thin, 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 full.
ಸೊ ಹಾಗಾಗಿ ಅವನದು ಬಟ್ಟೆ change ಮಾಡಿ ಮತ್ತೆ ಆಟ ಆಡ್ತಾ ಇದ್ದಾರೆ. ಸಂಜೆ 6 ಗಂಟೆಗೆ ಅವನು ಓದ್ಕೊಳಕ್ಕೆ ಕೂತ್ಕೋಬೇಕು, ಓದ್ಕೊಳ್ಳೋ ಅಂದರೆ ಆಟ ಆಡ್ತಾ
ಅಲ್ಲಿ ಬಾರ್ಗೆ ಏನಂತಾರೆ?
In.
ಇದ್ದಾನೆ.
In, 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 out, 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 long, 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 short, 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 big, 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 small, small, small,
ಪಾಪನ ಜೊತೆ ಪಾಪನ ಎತ್ಕೊತೀನಿ ಅಂತ ತೊಡೆ ಮೇಲೆ ಬೇರೆ ಕೂರಿಸ್ಕೊಂಡಿದ್ದಾನೆ.
Up.
up, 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 down, down, down,
Fast. Fast.
fast, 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 slow, slow, slow. ಆನೆ ಬಂತಂದಾನೆ, ಯಾವ ಊರಾನೆ, ಬಿಜಾಪುರದಾನೆ, ಇಲ್ಲಿ ಯಾಕೆ ಬಂತು, ದಾರಿ ತಪ್ಪಿ ಬಂತು, ಕೊಬ್ಬರಿ ಬೆಲ್ಲ ತಂತು, ಮಕ್ಕಳಿಗೆಲ್ಲ ಅನಿಸ್ತು, ಆನೆ ಓಡಿ ಹೋಯ್ತು. ಅಡಿಗೆ ಮನೇಲೊಂದಿನ ಫಂಕ್ಷನ್ ನಡೆದಿತ್ತು, ಸೊಪ್ಪುಗಳೆಲ್ಲ ಸೇರಿ ಚಪ್ಪರ ಹಾಕಿತ್ತು, ತಂಟಿನ ಸೊಪ್ಪು ತಾನೆ.
ಮತ್ತು ಅವ್ರ ಪಾಡಿಗೆ ಅವ್ರು ಆಟ ಆಡ್ತಾಯಿದ್ರು. ಅವನು ಓದ್ಕೊಳಕ್ಕೆ ಹೋದ. ಪಾಪನ ಕೆಳಗೆ ಹಾಕಿ ಬಂದು ಬೆಳಗ್ಗೆ ದೋಸೆ ಮಾಡೋಣ ಅಂತ ಹಿಟ್ಟು ರುಬ್ಬುತ್ತಾ ಇದ್ದೆ. ಅಕ್ಕಿ ನೆನಾಕಿದ್ದೆ ಬೆಳಗ್ಗೆನೆ. ಹಿಟ್ಟು ರುಬ್ಬಿಟ್ಬಿಟ್ರೆ ಬೆಳಗ್ಗೆ ದೋಸೆ ಮಾಡೋಕ್ಕೆ ಸರಿಯಾಗುತ್ತೆ ಅಂತ.
ಚೂಡಿ ಚೂಡಿ.
ಅವನು ಹಿಟ್ಟಲ್ಲಿ ಗಣೇಶ ಮಾಡ್ಕೊಂಡು ಆಟ ಆಡ್ತಾ ಇದ್ದ. ನೈಟಿಗೆ ಚಪಾತಿ ಮಾಡಿದ್ದೆ. ಸೊ ಹಸಿಟ್ಟಿತ್ತಲ್ಲ, ಅದರಲ್ಲಿ ಸ್ವಲ್ಪ ಕೊಟ್ಟಿದ್ದೆ, ಅದರಲ್ಲಿ ಆಟ ಆಡ್ತಾ ಇದ್ದಾನೆ ಗಣೇಶ ಮಾಡಿಕೊಂಡು.
ಸುಮ್ಮನೆ ನಿಂತ್ಕ. ಹತ್ರ ಬಾ. ಏನು ಮಾಡಿರೋದು?
ಗಣಪತಿ.
ಯಾರು ಮಾಡಿಕೊಟ್ಟಿದ್ದು?
ಅಮ್ಮ.
ಮತ್ತು ಇದು ಬೆಳಗ್ಗೆ ಕಂಟಿನ್ಯೂ ಮಾಡಿದೆ ವಿಡಿಯೋ. ಮತ್ತು ಬೆಳಗ್ಗೆ ಎದ್ದು ಎಲ್ಲ ಕ್ಲೀನ್ ಮಾಡಿ ಬಾಗಿಲಿಗೆಲ್ಲ ನೀರು ಹಾಕಿ ಹೂವಿಟ್ಟು ನೈಟೇ ಸಗಣಿ ಬೊಗಡ ಎಲ್ಲ ಹಾಕಿದ್ದೆ ಶುಕ್ರವಾರ ಅಂತ. ನೈಟು ಸಗಣಿ ಬೊಗಡ ಎಲ್ಲ ಹಾಕ್ಬಿಟ್ರೆ ಬೆಳಗ್ಗೆ ಎದ್ದು ಬಾಗಿಲು ಸಾರಿಸಿ ರಂಗೋಲಿ ಬಿಟ್ಟು ಸಿಂಪಲ್ಲಾಗಿ ಪೂಜೆ ಮಾಡೋಕ್ಕೆ ಸರೋಗುತ್ತೆ ಅಂತ. ಬೆಳಗ್ಗಿನ ಜಾವ ಮಾತ್ರ ತುಂಬ ಚಳಿ ಇರುತ್ತೆ. ನಮ್ಮ ಮನೆ ಹಿಂದೆನೇ ಕೆರೆ ಇರೋದ್ರಿಂದ ಕೆರೆ ತಣ್ಣಗೆ ಗಾಳಿ ಬೀಸೋದಕ್ಕೂ ಅದಕ್ಕೂ ತುಂಬ ಚಳಿ ಆಗುತ್ತೆ. ಹಾಗಾಗಿ ಫುಲ್ಲೆಲ್ಲ ಪ್ಯಾಕಪ್. ಇನ್ನೂ ಯಾರೂ ಎದ್ದಿರಲಿಲ್ಲ, ಅವ್ರು ಮಾತ್ರ ಎದ್ದು ಬಾಯ್ಲರ್ಗೆ ನೀರೂರಿ ಇಟ್ಟು ತೋಟದ ಹತ್ರ ಹೋಗಿದ್ರು, ಕಾಯಿ ಏನಾದರೂ ಬಿದ್ದಿದ್ರೆ ತೊಗೊಂಡು ಬರ್ತೀನಿ ಅಂತ. ಸೊ ಇಬ್ಬರು ಮಲಗಿದ್ರು. ನಾನು ಅವ್ರು ಎದ್ದೊಳೋ ಅಷ್ಟೊತ್ತಿಗೆ ದೇವರಿಗೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಟ್ಟು ಕಸ ಎಲ್ಲ ಗುಡಿಸಿ, ನೈಟೇ ನಾನು ನೆಲ ಒರೆಸಿರ್ತೀನಿ ಊಟ ಎಲ್ಲ ಆದಮೇಲೆ. ಸೊ ಕಸ ಒಂದು ಗುಡಿಸ್ಬಿಟ್ಟು ದೇವ್ರದ್ದು ದೀಪದೆಲ್ಲ ರೆಡಿ ಮಾಡಿಕೊಡ್ತೀನಿ. ನಾನು ಮಾಡಲಿಲ್ಲ ಅಂದರೆ ಅವರೇ ಮಾಡ್ಕೊತಾರೆ, ಅಷ್ಟು ಮಾತ್ರ ನಾನು ಮಾಡಿಕೊಟ್ಬಿಡ್ತೀನಿ.
ರಂಗೋಲಿ ಆಗ್ತಾ ಇದ್ಯಾ? ರಂಗೋಲಿ ಆಗ್ತಾ ಇದ್ಯಾ? ಮಮ್ಮಿ, ಇವತ್ತು ನಮಗೆ ಸ್ಕೂಲ್ ಐತಾ ಅಮ್ಮ? ಮನೇಲಿ ಇದ್ದು ಬೇಜಾರಾಗುತ್ತೆ.
ಹೋಯ್ತಪ್ಪ, ಈಗ ಹೊರಡ್ಬೇಕು.
ಮನೆಗೆ ಬಂದ್ಮೇಲೆ ಆಟ ಆಡೋಕೆ ಬಿಡಲ್ಲ.
ಆಮೇಲೆ ಅಲ್ಲಾರೆ ಆಟ ಆಡ್ಬೋದು ಅಂತನಾ? ಕಡ್ಡಿ ತಗೊಂಡ್ರೆ ಹೆಂಗ್ ಬೀಳ್ತಾವ ಗೊತ್ತೇಟು.
ಈ ರೀತಿ ರಂಗೋಲಿ ಬಿಟ್ಟಿದ್ದೀನಿ. ಸೊ ಹೇಗಿದೆ ಅಂತ ನೋಡಿ. ನನಗೆ ರಂಗೋಲಿ ಬಿಡೋದ್ರಲ್ಲಿ ಅಷ್ಟೊಂದೇನು ಎಕ್ಸ್ಪರ್ಟ್ ಇಲ್ಲ, ನಮ್ಮ ಅತ್ತೆ ಚೆನ್ನಾಗಿ ಬಿಡ್ತಾರೆ. ಸೊ ನನಗೇನಷ್ಟು ದೊಡ್ಡ ದೊಡ್ಡದೆಲ್ಲ ಬರಲ್ಲ ರಂಗೋಲಿಗಳು. ಸೊ ಸಿಂಪಲಾಗಿ ಚಿಕ್ಕದಾಗಿ ಬಿಡ್ತೀನಿ.
ಏಯ್ ಕಳ್ಳ. ನಿಂದು ಎಂತದ ನಿಂದ ಆಟ?
ಮತ್ತು ಈ ರೀತಿ ಸಿಂಪಲಾಗಿ ಪೂಜೆ ಮಾಡ್ತಾರೆ ನಮ್ಮ ಮನೇಲಿ. ಸೊ ಮತ್ತು ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೇಗ ಆಗೋದು ಅಂದರೆ ಪುಳಿಯೋಗರೆ ಗೊಜ್ಜು ಅನ್ನ. ಸೊ ಅದನ್ನು ಮಾಡಿಟ್ಟು ನೆಕ್ಸ್ಟ್ ಮಧ್ಯಾಹ್ನಕ್ಕೆ ಬಸ್ಸಾರು ಮಾಡೋಣ ಅಂತ ಗೋರಿಕಾಯಿ ಎಲ್ಲ ಕ್ಲೀನ್ ಮಾಡಿಕೊಂಡು ಅದನ್ನ ಸೈಡಲ್ಲಿ ಎತ್ತಿಟ್ಬಿಟ್ಟಿದ್ದೆ.
ಹ್ಮ್.
ಅವ್ರು ಹೋದ್ಮೇಲೆ ಪಾಪುನು ಸ್ಕೂಲ್ಗೆ ಹೋದ್ಮೇಲೆ ಎಲ್ಲ ಸೋಸ್ಕೊಂಡು ಮಾಡಬೇಕು.
18.
ಅಷ್ಟೊತ್ತಿಗಾಗಲೇ ಅವನು ಸ್ಕೂಲಿಗೆ ರೆಡಿಯಾಗಿ ಹೊರಟಿದ್ದ.
ಹ್ಮ್.
ಸ್ನಾನ ಎಲ್ಲ ಮಾಡಿಕೊಂಡು ದೇವ್ರಿಗೆ ಕೈ ಮುಗಿದು.
ನೆಕ್ಸ್ಟ್.
NINETEET ಅಲ್ಲಿ ಲಾಸ್ಟ್ ಇಲ್ಲ. E E NINETEEN 19.
ನೆಕ್ಸ್ಟ್.
20 20. ಆ ಜಿಂಗುಲ ಕಾರೆ, ಆ ಜಿಂಗುಲ ಕಾರೆ, ಆ ಜಿಂಗುಲ ಕಾರೆ, ಆ ಜಿಂಗುಲ ಕಾರೆ, ಆ ಜಿಂಗುಲ ಜಿಂಗುಲ ಕಾರೆ, ಆ ಜಿಂಗುಲ ಕಾರೆ, ಆ ಜಿಂಗುಲ ಕಾರೆ, ಆ ಜಿಂಗುಲ ಕಾರೆ.
ಬಿದ್ದೀಯ ಬಿದ್ದೀಯ. ತಗೋ.
ಹ್ಯಾಪಿ ಸಿಸ್ಟರ್ ಡೇ ನನ್ನೆ ಇವತ್ತು. ಹ್ಯಾಪಿ
ಸಿಸ್ಟರ್ಸ್ ಡೇ ಅಲ್ಲ, ಹ್ಯಾಪಿ ಡಾಕ್ಟರ್ಸ್ ಡೇ ಅಂತ ಹೇಳ್ಬೇಕು.
ಹ್ಯಾಪಿ ಡಾಕ್ಟರ್ ಡೇ ನಾನು ಇದ್ದಿದ್ದು.
ನಿನ್ನೆ ಅಲ್ಲ, ಆಲೆ ನಿನ್ನೆನಾ? ಹ್ಞೂ, ನಿನ್ನೆ ಡಾಕ್ಟರ್ಸ್ ಡೇ ಇದ್ದಿದ್ದು, ಸಿಸ್ಟರ್ಸ್ ಡೇ ಅಲ್ಲ.
ನೆನ್ನೆ. ಹಾಗಾಗಿ
ಬಿಸಿಲೇ ಇಲ್ಲ ಇವತ್ತು,
ಇವತ್ತು ಬಿಸಿಲಿಲ್ಲ ನೋಡಿ ಅಂತಾರೆ. ಇವತ್ತು ಬಿಸಿಲಿಲ್ಲ, ಚಳಿ ಚಳಿ ಆಗ್ತಾ ಇದೆ.
ಚಳಿ ಚಳಿ.
ನೀವು ಚಳಿ ಚಳಿ ಆಗ್ತಾ ಇದೆ. ಸ್ವೆಟರ್ ಹಾಕೊಂಡು, ಟೋಪಿ ಹಾಕೊಂಡು, ಚಡ್ಡಿ ಹಾಕೊಂಡು.
ನಿಧಾನಕ್ಕೆ ಹೋಗೋ, ಬಿದ್ದೀಯಾ.
ಅಮ್ಮ ಹೇಳು, ಅಮ್ಮ ಹೇಳ, ಅಮ್ಮ ಅಮ್ಮ ಅಣ್ಣ ಅಪ್ಪ ಅಪ್ಪ ತಾತ. ಮುಗಿಬಾರ್ದಪ್ಪ. ತಾತ ಅಮ್ಮ ಹೇಳಪ್ಪ, ಅಮ್ಮ ಅಮ್ಮ ಅಮ್ಮ. ಬಿಟ್ಟೆ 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 ಬಿಟ್ಟೆ.
ಅವನಿಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿ ರೆಡಿ ಮಾಡಿ ಸ್ವೆಟ್ರೆಲ್ಲ ಹಾಕಿ ಸೊ ಮಲಗಿಸೋಣ ಅಂತ ಮಲಗಿಸ್ತಾ ಇದ್ದೆ.
ಹೂವಾನು ಮಾಡ್ತಿದ್ದೀರಾ? ಹೂವಾನು ಮಾಡ್ತಿದ್ದೀರಾ?
ನೆಕ್ಸ್ಟ್ ನಾನು ಸ್ನಾನ ಮಾಡಬೇಕು.
ಅಮ್ಮ ಹೇಳು ಚಿನ್ನಿ.
ಅವ್ನು ಮಲಗಿಬಿಟ್ರೆ ಅದು ಕೆಲಸಗಳು ಮಾಡ್ಕೋಬೋದು ನಂದೇ.
ಅಮ್ಮ ಅಲ್ಲ, ಅಮ್ಮ ಅಮ್ಮ.
ಅವನು ಸ್ಕೂಲಿಂದ ಬಂದಿದ್ದ. ಸ್ಕೂಲಿಂದ ಬಂದು ಪೂಜೆ ಮಾಡಿ, ಸೊ ಇವತ್ತು ಖಾರಬ್ಬ ಅಂತ ಮಾಡ್ತಾರೆ. ಸೊ ಅದನ್ನು ಮಾಡಿದ್ವಿ. ಖಾರಬ್ಬ ಅಂದರೆ ಏನಿಲ್ಲ, ಜಸ್ಟ್ ಪೂಜೆ ಮಾಡಿ ಕಿಚಡಿ ಮಾಡಿ ದೇವ್ರಿಗೆಡೆ ಮಾಡೋದು. ಸೊ ಇವಾಗ ಎಲ್ಲ ಬೆಳೆಗಳು ಹಾಕ್ತಾರಲ್ಲ, ಸೊ ಆ ಬೆಳೆ ಚೆನ್ನಾಗಿ ಬರಲಿ ಅಂತ ದೇವ್ರ ಹತ್ರ ಪ್ರೇಯರ್ ಮಾಡ್ಕೊಳೋದು ಅಷ್ಟೇ. ಸೊ ಹಾಗಾಗಿ ಅದೊಂದು ಪೂಜೆ ಮುಗಿಸಿದ್ದು ಸಂಜೆ.
ಕಾಯಿ ರಸ ಮಾಡಿ ಕಿಚಡಿ ಮಾಡಿದ್ದೆ. ಅದೇ ಇವತ್ತು ನೈಟಿಗೆ ಊಟ. ಸೊ ಇದ್ರ ಜೊತೆ ಅವರೆಬೇಳೆ ಸಾರು ಸಹ ಮಾಡ್ತಾರೆ. ಸಿಹಿ ತಿನ್ನೋರು ಸಿಹಿ ತಿನ್ಬೋದು, ಖಾರ ತಿನ್ನೋರು ಖಾರ ಸಾಂಬಾರಲ್ಲಿ ತಿನ್ಬೋದು. ಚಿರು ತುಂಬ ಇಷ್ಟಪಟ್ಟು ತಿಂತಾನೆ. ಪಾಪನು ಎದ್ದು ಆಟ ಆಡ್ತಾ ಇದ್ದ. ನೈಟಲ್ಲೇ 7 ಗಂಟೆ ಆಗಿತ್ತು. ಅವನು ತಿಂಡಿ ತಿಂದು ಹೋಮ್ವರ್ಕ್ ಬೇರೆ ಬರೀಬೇಕಿತ್ತು. ಇನ್ನೊಂದು ಮಲಗಿಸೋಣ ಅಂದರೆ ಮಲಿಕೊಂತಿರ್ಲಿಲ್ಲ, ಆಟ ಆಡ್ತಿದ್ದ. ತಿಂದ್ಬಿಟ್ಟು ಹೋಮ್ವರ್ಕ್ ಮಾಡ್ತೀನಿ ಬಿಡಮ್ಮ ಅಂದ. ಸೊ ನಂದು ಕೂದಲು ಬೇರೆ ಒಣಗಿರಲಿಲ್ಲ ಸಂಜೆ ಸ್ನಾನ ಮಾಡಿದ್ರಿಂದ, ಅದಕ್ಕೆ ಹೇರ್ ಡ್ರೈಯರಲ್ಲಿ ಕೂದಲು ಒಣಗಿಸ್ಕೊತಾ ಇದ್ದೆ. ಮಕ್ಕಳಾದ್ಮೇಲೆ ಸೊ ನಮಗೆ ಅಂತ ಟೈಮ್ ಸಿಗೋದೇ ಅಪರೂಪ. ಅವ್ರು ಮಲಗಿದ್ದಾಗ ನಮ್ಮ ಕೆಲಸಗಳನ್ನ ನಾವು ಮಾಡ್ಕೋಬೇಕು. ಅವ್ರು ಎದ್ದಿದ್ರು ಅಂದರೆ ಏನು ಮಾಡೋಕ್ಕಾಗೋದೇ ಇಲ್ಲ. ಹಾಗಾಗಿ ಅವ್ನು ಮಲಗಿದ್ದಾಗಲೇ ತಲೆಯೆಲ್ಲ ಹೇರ್ ಡ್ರೈ ಮಾಡ್ಕೊಂಬಿಡೋಣ. ಸೌಂಡ್ಗೆ ಹಂಗೂ ಎದ್ದೊಳ್ತಿದ್ದ. ಬೇಗ ಬೇಗ ಕೂದಲು ಒಣಗಿಸ್ಬೇಕು, ಇಲ್ಲಾಂದರೆ ತಲೆನೋವು ಬರುತ್ತೆ, ಶೀತ ಆಗುತ್ತೆ. ದೇವರೇ, ಈ ಟೈಮಲ್ಲಿ ನಾವು ನಮ್ಮನ್ನೇ ಮರ್ತೋಗ್ಬಿಟ್ಟಿರ್ತೀವಿ. ನಮಗೋಸ್ಕರ ನಾವು ಟೈಮ್ ಕೊಡೋಕ್ಕೂ ಆಗೋದೇ ಇಲ್ಲ ಇಂಥ ಟೈಮ್ಗಳಲ್ಲಿ. ಯಾವಾಗಲೂ ಮಕ್ಕಳು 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 ಅಂದರೆ ಹುಟ್ಟಿದಾಗಿಂದ 1 ವರ್ಷ ತನಕ ಅವ್ರ ಬಗ್ಗೆ ಎಷ್ಟು ಗಮನ ಕೊಟ್ಟರೂ ಸಾಲದು, 1 ವರ್ಷ 2 ವರ್ಷದ ತನಕ. ಸೊ ಅದರಲ್ಲೇ ಕತೆ ಕಳೆದ್ಬಿಡ್ತೀವಿ. ಯಾವ ಫಂಕ್ಷನ್ಗೆ ಹೋಗೋಕ್ಕೂ ಬೇಜಾರು, ಎಲ್ಲಿಗೆ ಹೋಗೋಕ್ಕೂ ಬೇಜಾರು. ಹೋಗಬೇಕು ಅಂದರೆ ಆಲೇ ನಮ್ಮ ಮೈಂಡ್ ಸೆಟ್ಟು ಚೇಂಜ್ ಆಗಿರುತ್ತೆ, ನಮ್ಮ ಮನಸ್ಥಿತಿ ಸರಿ ಇರಲ್ಲ. ಹೋಗಿ ಬಂದಮೇಲೆ ಹೆಂಗೋ ಏನೋ ಅನ್ನೋದು. ಈ ಬಾಣಿತನದಲ್ಲೇ ಕೂದಲು ಒಣಗಿಸ್ಕೊಳೋದು ಸ್ವಲ್ಪ ಈಸಿ ಆಗ್ತಾ ಇರೋದು. ಸೊ ಯಾಕೆಂದರೆ ಕೂದಲು ಕಡಿಮೆ ಇದೆ. ಈಗ ಒಂದು 2 ವರ್ಷದಿಂದ ನನ್ನ ಪ್ರಮೋದವ್ರಿಗೆ ಹುಷಾರಿರಲಿಲ್ಲ. ಸೊ ಹಾಗಾಗಿ ಬೇಗ ಹುಷಾರಾದರೆ ಮಂಡೆ ಕೊಡ್ತೀನಪ್ಪ ಅಂತ ಬೇಡ್ಕೊಂಡಿದ್ದೆ. ಹಾಗಾಗಿ ತಿರುಪತಿಗೆ ಹೋದಾಗ ಮಂಡೆ ಕೊಟ್ಟು ಬಂದಿದ್ದು. ಸೊ ಅದಕ್ಕೆ ಚಿಕ್ಕದಾಗಿದೆ. ಬಟ್ ನನ್ನ ಚಿರು ದೊಡ್ಡ ಮಗನ ಬಾಣ್ತಿಲಂತೂ ಕೂದಲು ಒಣಗಿಸ್ಕೊಳಕ್ಕೆ ತುಂಬ ಕಷ್ಟ ಆಗೋದು, ಅಷ್ಟು ಉದ್ದ ಇತ್ತು ನನ್ನ ಕೂದಲು. ನೋಡೋಣ, ಯಾವಾಗಾದರೂ ಫೋಟೋ ಹಾಕ್ತೀನಿ. ಸೊ ಈ ಸಲ ಸ್ವಲ್ಪ ಪರವಾಗಿಲ್ಲ, ಕೂದಲು ಒಣಗಿಸ್ಕೊತೀನಿ ಬೇಗನೆ. ಈ ಕೂದಲು ಬಿಡೋದು ಇದು ಇದೆಲ್ಲ ತುಂಬ ಗಜಿಬಿಜಿ ಅನಿಸುತ್ತೆ. ಸೊ ಹಾಗಾಗಿ ಈ ಥರ ಸುತ್ತಬಿಟ್ಟು ಒಂದು ಕ್ಲಿಪ್ ಹಾಕ್ಬಿಟ್ರೆ, ಇನ್ನು ಇವಾಗ ಹಾಕಿದ್ರೆ ಇನ್ನು ಮಲ್ಕೋಬೇಕಾದ್ರೆ ತೆಗ್ದಿಟ್ಬಿಡ್ತೀನಿ, ಮತ್ತು ಬೆಳಗ್ಗೆ ಹಾಕಿದ್ರೆ ಇನ್ನು ಸಂಜೆ ತನಕ ಕ್ಲಿಪ್ಪೇ ತೆಗಿಯೋಕೆ ಹೋಗಲ್ಲ. ಎಣ್ಣೆ ಹಚ್ಬಿಟ್ಟು ಕೂದಲು ಕಟ್ಟಿದ್ರೆ ಅಂತೂ ಹಾಗೆ ಇರುತ್ತೆ. ಇಷ್ಟೇ ನಂದು ಕೂದಲು. ಕೂದಲು ಬಗ್ಗೆ ತಲೆನೇ ಕೆಡಿಸ್ಕೊಳಕ್ಕೆ ಹೋಗಿಲ್ಲ. ಕೂದಲು ಉದುರುತ್ತೆ ಅಂದರೆ ತುಂಬಾ ಉದುರುತ್ತೆ ಕೂದಲು ಮಾತ್ರ. ಅದು ಈ ಟೈಮಲ್ಲೆಲ್ಲ ಉದುರೋದು ಕಾಮನ್ ಅಂತೆ. ಸೊ ಈ ವ್ಲಾಗ್ ಇಷ್ಟೇ. Thank you. Subscribe ಮಾಡೋದನ್ನು ಮರಿಬೇಡಿ.